ಎಲ್ರಿಗೂ ನಮಸ್ಕಾರ. ಚುಮು ಚುಮು ಚಳಿ, ಬೆಳಗ್ಗೆ ಎದ್ದೇಳೋದು ಬೇಡ ಅನಿಸುತ್ತೆ, ಹೊರಗಡೆ ಹೋಗೋದು ಬೇಡ ಅನಿಸುತ್ತೆ. ಆದರೆ ಅನಿವಾರ್ಯ ನಾವು ಹೋಗಲೇಬೇಕು. ಯಾಕೆ ಗೊತ್ತಾ? ಸಂಕ್ರಾಂತಿ ಹಬ್ಬ, ಪ್ರಕೃತಿ ತನ್ನ ಮಗ್ಗಲು ಬದಲಿಸುವಂತಹ ಹೊತ್ತು ಇದು. ಹಾಗೆಯೇ ಎಲೆಗಳು ತಮ್ಮೊಳಗಿನ ದ್ರವವನ್ನು ಕಳ್ಕೋತಾ ಕಳ್ಕೋತಾ ನಾಳೆ ಉದುರಿ ಬಿದ್ದೋಗತ್ತೆ ಅಂತ ಗೊತ್ತಿದ್ದೂ ಹೊಸ ಚಿಗುರಿಗೆ ಸಜ್ಜಾಗುವಂತಹ ಹೊತ್ತು ಸಂಕ್ರಾಂತಿ. ಇದೇ ಹೊತ್ತಿನಲ್ಲಿ ನಮ್ಮದು ಕೃಷಿ ಪ್ರಧಾನವಾದ ದೇಶ. ಇವತ್ತಿಗೂ ಕೂಡ ರೈತರು ಕಷ್ಟಪಟ್ಟ ಬೆಳೆದಂತಹ ಬೆಳೆ ಮನೆಗೆ ಬರೋ ಕಾಲ. ಹಾಗಾಗಿ ಇದು ಸುಗ್ಗಿ ಕಾಲ ಕೂಡ. ಅದ್ರ ಜೊತೆಗೆ ಈ ಸಂಕ್ರಾಂತಿ ಅಥವಾ ಸಂಕ್ರಮಣ ಅಂತ ಏನು ಕರಿತೀವಿ, ಇದಕ್ಕೆ ಅದರದ್ದೇ ಆದಂತಹ ವೈಜ್ಞಾನಿಕ, ವೈಚಾರಿಕ ಎಲ್ಲ ಆಯಾಮಗಳು ಕೂಡ ಇದ್ದಾವೆ. ಭೂಮಿ ಸೂರ್ಯನ ಸುತ್ತ ಸುತ್ತುವ ತನ್ನ ಅಕ್ಷವನ್ನು ಬದಲಿಸುವ ಹೊತ್ತು ಅಂತ ವೈಜ್ಞಾನಿಕ ಕಾರಣಗಳಿದ್ದರೆ, ಚಳಿಗಾಲದಲ್ಲಿ ಮೈಯೆಲ್ಲ ಒಣಗತ್ತೆ, ನೀರಿನ ಅಂಶ ಕಡಿಮೆ ಇರುತ್ತೆ ದೇಹದಲ್ಲಿ, ಎಣ್ಣೆಯ ಅಂಶ ಕೂಡ ಕಡಿಮೆ ಇರುತ್ತೆ ದೇಹದಲ್ಲಿ. ಹಾಗಾಗಿ ಸ್ವಲ್ಪ ಎಣ್ಣೆ ಅಂಶ ಇರುವಂತಹ ಧಾನ್ಯಗಳನ್ನು ಜಾಸ್ತಿ ತಿನ್ನಬೇಕು ಅಂತ, ಎಳ್ಳು ತಿನ್ನಬೇಕು ಅಂತ ಹಿರಿಯರು ಹೇಳ್ತಾ ಇದ್ರು. ಬರೀ ಎಳ್ಳು ತಿಂದರೆ ಪಿತ್ತ ಆಗತ್ತೆ, ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಲ್ಲ ತಿನ್ನಬೇಕು ಅಂತ ನಮ್ಮ ಅಜ್ಜಿ ಹೇಳ್ತಾ ಇದ್ರು. ಹಾಗಾಗಿ ಎಳ್ಳು ಬೆಲ್ಲ ಹಂಚಿ ಎಲ್ಲರ ಜೊತೆಗೆ ಒಳ್ಳೆ ಮಾತಾಡೋದು ಅಂತ, ಎಳ್ಳು ಬೆಲ್ಲ ತಿನ್ನು ಒಳ್ಳೆ ಮಾತಾಡು ಅಂತ ಕೂಡ ನಮ್ಮ ಪೂರ್ವಿಕರು, ನಮ್ಮೂರಿನಲ್ಲಿ ಇವತ್ತಿಗೂ ಕೂಡ ಹಿರಿಯರು ಆಡುವಂತಹ ಮಾತುಗಳು. ಇವತ್ತು ಎಲ್ಲರೂ ಒಟ್ಟಾಗಿ ಬಾಳಬೇಕು, ಸಹಬಾಳ್ವೆ ಬೇಕು, ಸಾಮರಸ್ಯ ಬೇಕು ಅನ್ನುವ ನೆಲೆಯಲ್ಲಿ ನಾವೆಲ್ಲರೂ ಯೋಚನೆ ಮಾಡಬೇಕಾದಂತಹ ಹೊತ್ತು. ನಮ್ಮ ಜೊತೆಗೆ ಕನ್ನಡ ನೆಲದ ಖ್ಯಾತ ಜಾನಪದ ಗಾಯಕರು, ಸಾಮಾಜಿಕ ಕಳಕಳಿಯನ್ನು ಹೊಂದಿ ಆ ನೆಲೆಯಲ್ಲಿ ಕೆಲಸ ಮಾಡ್ತಾ ಇರುವವರು ಜೋಗಿಲ ಸಿದ್ದರಾಜು ಅವರಿದ್ದಾರೆ. ಅವರಿಗೆ ನಮ್ಮ ಸ್ಟುಡಿಯೋಕ್ಕೆ ನಾನು ಸ್ವಾಗತ ಬಯಸ್ತೀನಿ. ನಮಸ್ಕಾರ ಸಿದ್ದರಾಜು.
ನಮಸ್ತೆ ನಮಸ್ತೆ.
ಹಾಗೆಯೇ ಅವ್ರ ಜೊತೆಗೆ ಸಹಗಾಯಕರಾಗಿ ಉಷಾ ಬಸಪ್ಪ ಅವರು ಕೂಡ ಇದ್ದಾರೆ. ನಮಸ್ಕಾರ ಉಷಾ ಅವರೇ.
ನಮಸ್ತೆ ಮೇಡಮ್.
ಸೊ ವೀಕ್ಷಕರೇ, ಸಂಕ್ರಾಂತಿಯನ್ನು ಸಂಭ್ರಮಿಸೋಣ. ಸಂಕ್ರಾಂತಿಯನ್ನು ಸಂಭ್ರಮಿಸ್ತಾ ಸಂಭ್ರಮಿಸ್ತಾ ನಾವು ಯಾವತ್ತೂ ಮರೆಯೋದು ಬೇಡ. ಈ ನೆಲ ಸರ್ವಜನಾಂಗದ ಶಾಂತಿಯ ತೋಟ. ಆ ಶಾಂತಿ, ಸೌಹಾರ್ದತೆ, ಸಾಮರಸ್ಯವನ್ನು ಉಳಿಸಿ ಬೆಳೆಸುವ ಮೂಲಕ ಸಂಕ್ರಾಂತಿಯನ್ನು ಬಹಳ ವರ್ಷಗಳ ಕಾಲ ಈ ನೆಲ ಸಂಭ್ರಮಿಸುವಂತಹ ಒಂದು ವಾತಾವರಣವನ್ನು ಉಳಿಸೋಣ. ಅದೇನೇ ಇವತ್ತು ಪ್ರಕೃತಿ ಕೂಡ ನಮ್ಮಿಂದ ಬಯಸೋ ಅಂಥದ್ದು.
ಈ ನೆಲ ಕೂಡ ನಮ್ಮಿಂದ ಬಯಸುವಂಥದ್ದು ಮತ್ತು ಮನುಷ್ಯರಾಗಿ ನಮ್ಮ ಕರ್ತವ್ಯ ಕೂಡ ಇದೆ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಈ ಹೊತ್ತಲ್ಲಿ ನಾವು Janashakthi Media ದ ಮೂಲಕ ತಮ್ಮ ಜೊತೆಗೆ ಒಂದಿಷ್ಟು ಹಾಡುಗಳನ್ನು ಕೇಳ್ತಾ ಕೇಳ್ತಾ ಎಲ್ಲರೂ ಒಟ್ಟಾಗಿ ಬಾಳೋಣ. ಈ ನೆಲದ ಸಾಮರಸ್ಯ ಸಹಬಾಳ್ವೆಯ ಪರಂಪರೆಯನ್ನು ನಮಗಾಗಿ ಉಳಿಸ್ಕೊಳ್ಳೋಣ, ನಮ್ಮ ಮುಂದಿನ ಜನಾಂಗಕ್ಕಾಗಿ ಕೂಡ ಕಾಪಿಟ್ಕೊಳ್ಳೋಣ ಅಂತ ನಿಮ್ಮ ಮುಂದೆ ಈಗ ಹಾಡುಗಳನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ.
ಸುಗ್ಗಿ ಕಾಲ ಬಂತು, ಹಗ್ಗದ ದಿನ ಬಂತು, ಸುಗ್ಗಿ ಕಾಲ ಬಂತು, ಹಗ್ಗದ ದಿನ ಬಂತು, ಸ್ವರ್ಗ ಭೂಮಿಗೆ ಬಂತು ನೋಡಣ್ಣ, ಸ್ವರ್ಗ ಭೂಮಿಗೆ ಬಂತು ನೋಡಣ್ಣ, ಆಹಾ ನೋಡಣ್ಣ, ಓಹೋ ನೋಡಣ್ಣ. ಸುಗ್ಗಿ ಕಾಲ ಬಂತು, ಹಗ್ಗದ ದಿನ ಬಂತು, ಸುಗ್ಗಿ ಕಾಲ ಬಂತು, ಹಗ್ಗದ ದಿನ ಬಂತು, ಸ್ವರ್ಗ ಭೂಮಿಗೆ ಬಂತು ನೋಡಣ್ಣ, ಸ್ವರ್ಗ ಭೂಮಿಗೆ ಬಂತು ನೋಡಣ್ಣ, ಆಹಾ ನೋಡಣ್ಣ, ಓಹೋ ನೋಡಣ್ಣ, ಆಹಾ ನೋಡಣ್ಣ, ಓಹೋ ನೋಡಣ್ಣ. ಭತ್ತಾರಾಗಿ ಕೊಯ್ಲಿಗೆ ಬಂತು, ಭತ್ತಾರಾಗಿ ಕೊಯ್ಲಿಗೆ ಬಂತು, ಕೊಯ್ದ ಬೆಳೆಯು ಕಣಕ್ಕೆ ಬಂತು, ಕೊಯ್ದ ಬೆಳೆಯು ಕಣಕ್ಕೆ ಬಂತು, ಭತ್ತಾರಾಗಿ ಕೊಯ್ಲಿಗೆ ಬಂತು, ಕೊಯ್ದ ಬೆಳೆಯು ಕಣಕ್ಕೆ ಬಂತು. ಎತ್ತ ನೋಡೆ ಹರ್ಷವ ತಂತು ಕುಣೀರಣ್ಣ, ಎತ್ತ ನೋಡೆ ಹರ್ಷವ ತಂತು ಕುಣೀರಣ್ಣ, ಆಹಾ ಕುಣೀರಣ್ಣ, ಓಹೋ ಕುಣೀರಣ್ಣ, ಆಹಾ ಕುಣೀರಣ್ಣ, ಓಹೋ ಕುಣೀರಣ್ಣ. ಸುಗ್ಗಿ ಕಾಲ ಬಂತು, ಹಗ್ಗದ ದಿನ ಬಂತು, ಸುಗ್ಗಿ ಕಾಲ ಬಂತು, ಹಗ್ಗದ ದಿನ ಬಂತು, ಸ್ವರ್ಗ ಭೂಮಿಗೆ ಬಂತು ನೋಡಣ್ಣ, ಸ್ವರ್ಗ ಭೂಮಿಗೆ ಬಂತು ನೋಡಣ್ಣ, ಆಹಾ ನೋಡಣ್ಣ, ಓಹೋ ನೋಡಣ್ಣ, ಆಹಾ ನೋಡಣ್ಣ, ಓಹೋ ನೋಡಣ್ಣ. ಸುತ್ತ ನೋಡೆ ಗಿಳಿಗಳ ಹಿಂಡು, ಸುತ್ತ ನೋಡೆ ಗಿಳಿಗಳ ಹಿಂಡು, ಹಾಗೆ ನಾವು ಹೊಂದಿಕೊಂಡು, ಹಾಗೆ ನಾವು ಹೊಂದಿಕೊಂಡು, ಹೆಚ್ಚು ಬೆಳೆಯ ಬೆಳೆದುಕೊಂಡು ನಲಿವೆವೆಲ್ಲ, ಹೆಚ್ಚು ಬೆಳೆಯ ಬೆಳೆದುಕೊಂಡು ನಲಿವೆವೆಲ್ಲ, ಆಹಾ ನಲಿವೆವೆಲ್ಲ, ಓಹೋ ನಲಿವೆವೆಲ್ಲ, ಆಹಾ ನಲಿವೆವೆಲ್ಲ, ಓಹೋ ನಲಿವೆವೆಲ್ಲ. ಸುಗ್ಗಿ ಕಾಲ ಬಂತು, ಹಗ್ಗದ ದಿನ ಬಂತು, ಸುಗ್ಗಿ ಕಾಲ ಬಂತು, ಹಗ್ಗದ ದಿನ ಬಂತು, ಸ್ವರ್ಗ ಭೂಮಿಗೆ ಬಂತು ನೋಡಣ್ಣ, ಸ್ವರ್ಗ ಭೂಮಿಗೆ ಬಂತು ನೋಡಣ್ಣ, ಆಹಾ ನೋಡಣ್ಣ, ಓಹೋ ನೋಡಣ್ಣ, ಆಹಾ ನೋಡಣ್ಣ, ಓಹೋ ನೋಡಣ್ಣ.
ಕನ್ನಡ ನಾಡು ಚಂದ, ಕನ್ನಡ ಬೀಡು ಚಂದ, ಕನ್ನಡ ನಾಡು ಚಂದ, ಕನ್ನಡ ಬೀಡು ಚಂದ, ಕನ್ನಡ ರೈತನ ಕಣ ಚಂದ, ಕನ್ನಡ ರೈತನ ಕಣ ಚಂದ, ಆಹ ಕಣ ಚಂದ, ಓಹೋ ಕಣ ಚಂದ, ಆಹ ಕಣ ಚಂದ, ಓಹೋ ಕಣ ಚಂದ. ಸುಗ್ಗಿ ಕಾಲ ಬಂತು ಹಗ್ಗದ ದಿನ ಬಂತು, ಸುಗ್ಗಿ ಕಾಲ ಬಂತು ಹಗ್ಗದ ದಿನ ಬಂತು, ಸ್ವರ್ಗ ಭೂಮಿಗೆ ಬಂತು ನೋಡಣ್ಣ, ಸ್ವರ್ಗ ಭೂಮಿಗೆ ಬಂತು ನೋಡಣ್ಣ. ಆಹ ನೋಡಣ್ಣ, ಓಹೋ ನೋಡಣ್ಣ, ಆಹ ನೋಡಣ್ಣ, ಓಹೋ ನೋಡಣ್ಣ. ನಮ್ಮ ಗ್ರಾಮ ನಿಮ್ಮ ಗ್ರಾಮ ಆಗಲಿ ಹೆಮ್ಮೆಯ ಸ್ವಚ್ಛ ಗ್ರಾಮ. ಅರಿತರೆ ನಾವು ನೀವು ಹಳ್ಳಿ ಹಳ್ಳಿ ಅರಳಿ ಹೂವು ಘಮ ಘಮ, ಹಳ್ಳಿ ಹಳ್ಳಿ ಅರಳಿ ಹೂವು ಘಮ ಘಮ. ನಮ್ಮ ಗ್ರಾಮ ನಿಮ್ಮ ಗ್ರಾಮ ಆಗಲಿ ಹೆಮ್ಮೆಯ ಸ್ವಚ್ಛ ಗ್ರಾಮ. ನಮ್ಮ ಗ್ರಾಮ ನಿಮ್ಮ ಗ್ರಾಮ ಆಗಲಿ ಹೆಮ್ಮೆ ಸ್ವಚ್ಛ ಗ್ರಾಮ. ಅರಿತರೆ ನಾವು ನೀವು ಹಳ್ಳಿ ಹಳ್ಳಿ ಅರಳಿ ಹೂ ಘಮ ಘಮ. ಅರಿತರೆ ನಾವು ನೀವು ಹಳ್ಳಿ ಹಳ್ಳಿ ಅರಳಿ ಹೂ ಘಮ ಘಮ, ಹಳ್ಳಿ ಹಳ್ಳಿ ಅರಳಿ ಹೂ ಘಮ ಘಮ. ನಮ್ಮ ಗ್ರಾಮ ನಿಮ್ಮ ಗ್ರಾಮ ಆಗಲಿ ಹೆಮ್ಮೆಯ ಸ್ವಚ್ಛ ಗ್ರಾಮ. ನಮ್ಮ ಗ್ರಾಮ ನಿಮ್ಮ ಗ್ರಾಮ ಆಗಲಿ ಹೆಮ್ಮೆಯ ಸ್ವಚ್ಛ ಗ್ರಾಮ. ಚಿಕ್ಕ ಹಳ್ಳಿ ಚೊಕ್ಕವಿರಲಿ ಚಲುವು ನೋಡು ಕಣ್ಣಿಗೆ, ಚಿಕ್ಕ ಹಳ್ಳಿ ಚೊಕ್ಕವಿರಲಿ ಚಲುವು ನೋಡು ಕಣ್ಣಿಗೆ, ಚೊಕ್ಕ ಮನೆ ಚಿಕ್ಕದಿರಲಿ ಬೆಳಗೋ ಚುಕ್ಕೆ ನಾಡಿಗೆ, ಚೊಕ್ಕ ಮನೆ ಚಿಕ್ಕದಿರಲಿ ಬೆಳಗೋ ಚುಕ್ಕೆ ನಾಡಿಗೆ, ಕಸವಿಲ್ಲದ ಅಂಗಳವೇ ಮಂಗಳ, ಕಸವಿಲ್ಲದ ಅಂಗಳವೇ ಮಂಗಳ. ನಮ್ಮ ಗ್ರಾಮ ನಿಮ್ಮ ಗ್ರಾಮ ಆಗಲಿ ಹೆಮ್ಮೆಯ ಸ್ವಚ್ಛ ಗ್ರಾಮ. ನಮ್ಮ ಗ್ರಾಮ ನಿಮ್ಮ ಗ್ರಾಮ ಆಗಲಿ ಹೆಮ್ಮೆಯ ಸ್ವಚ್ಛ ಗ್ರಾಮ. ಚೊಕ್ಕ ಮನೆಯ ಹಕ್ಕಿಗೂಡು ಮೊದಲ ಪಾಠ ಮಕ್ಕಳಿಗೆ, ಚೊಕ್ಕ ಮನೆಯ ಹಕ್ಕಿಗೂಡು ಮೊದಲ ಪಾಠ ಮಕ್ಕಳಿಗೆ, ಚಿಕ್ಕ ಮನೆ ಚೊಕ್ಕ.
ವಿರಲಿ ಒಳಗು ಹೊರಗು ಒಪ್ಪವಿರಲಿ, ಚಿಕ್ಕ ಮನೆ ಚೊಕ್ಕವಿರಲಿ ಒಳಗು ಹೊರಗು ಒಪ್ಪವಿರಲಿ, ಕಸವಿಲ್ಲದ ಅಂಗಳವೇ ಮಂಗಳ, ಕಸವಿಲ್ಲದ ಅಂಗಳವೇ ಮಂಗಳ. ನಿಮ್ಮ ಗ್ರಾಮ ನಿಮ್ಮ ಗ್ರಾಮ ಆಗಲಿ ಹೆಮ್ಮೆಯ ಸ್ವಚ್ಛ ಗ್ರಾಮ. ನಮ್ಮ ಗ್ರಾಮ ನಿಮ್ಮ ಗ್ರಾಮ ಆಗಲಿ ಹೆಮ್ಮೆಯ ಸ್ವಚ್ಛ ಗ್ರಾಮ. ಗುಡಿಸಲಿರಲಿ ಮಹಡಿ ಇರಲಿ ನಗಲಿ ಹಬ್ಬಿ ಹೂಬಳ್ಳಿ, ಗುಡಿಸಲಿರಲಿ ಮಹಡಿ ಇರಲಿ ನಗಲಿ ಹಬ್ಬಿ ಹೂಬಳ್ಳಿ, ಬಾಳೆಯೊಂದು ಬೆಳೆಯಲಿ ಕೊಚ್ಚ ನೀರ ಬಚ್ಚಲಲಿ, ಬಾಳೆಯೊಂದು ಬೆಳೆಯಲಿ ಕೊಚ್ಚ ನೀರ ಬಚ್ಚಲಲಿ, ಬೀಸಿ ಬೀಸಿ ಸಿರಿ ಹಸುರಿನ ಸೆರಗನು, ಬೀಸಿ ಬೀಸಿ ಸಿರಿ ಹಸುರಿನ ಸೆರಗನು. ನಮ್ಮ ಗ್ರಾಮ ನಿಮ್ಮ ಗ್ರಾಮ ಆಗಲಿ ಹೆಮ್ಮೆಯ ಸ್ವಚ್ಛ ಗ್ರಾಮ. ನಮ್ಮ ಗ್ರಾಮ ನಿಮ್ಮ ಗ್ರಾಮ ಆಗಲಿ ಹೆಮ್ಮೆಯ ಸ್ವಚ್ಛ ಗ್ರಾಮ. ಅರಿತರೆ ನಾವು ನೀವು ಹಳ್ಳಿ ಹಳ್ಳಿ ಅರಳಿ ಹೂ ಘಮ ಘಮ, ಹಳ್ಳಿ ಹಳ್ಳಿ ಅರಳಿ ಹೂ ಘಮ ಘಮ. ನಿಮ್ಮ ಗ್ರಾಮ ನಿಮ್ಮ ಗ್ರಾಮ ಆಗಲಿ ಹೆಮ್ಮೆಯ ಸ್ವಚ್ಛ ಗ್ರಾಮ. ನಮ್ಮ ಗ್ರಾಮ ನಿಮ್ಮ ಗ್ರಾಮ ಆಗಲಿ ಹೆಮ್ಮೆಯ ಸ್ವಚ್ಛ ಗ್ರಾಮ, ಆಗಲಿ ಹೆಮ್ಮೆಯ ಸ್ವಚ್ಛ ಗ್ರಾಮ, ಆಗಲಿ ಹೆಮ್ಮೆಯ ಸ್ವಚ್ಛ ಗ್ರಾಮ. ಸಂಕ್ರಾಂತಿ ಹಬ್ಬದ ಈ ಸುಸಂದರ್ಭದಲ್ಲಿ ನಿಜವಾಗಲೂ ಕೂಡ ಒಂದು ಹಬ್ಬ, ಒಂದು ಸಂಭ್ರಮ, ಸಡಗರ ಅಂತ ಅಂದರೆ ಅದು ನೀರಿನ ಮೂಲಕ ಸ್ವಚ್ಛಗೊಳಿಸುವ ಮೂಲಕನೇ ಆರಂಭ ಆಗುತ್ತೆ. ನೀರಿನ ಮಹತ್ವವನ್ನು ನಾವು ಅರ್ಥ ಮಾಡ್ಕೊಳ್ಳದೇ ಇದ್ದರೆ, ನೀರನ್ನು ಸರಿಯಾಗಿ ಸದ್ಬಳಕೆ ಮಾಡ್ಕೊಳ್ಳದೇ ಇದ್ದರೆ ಅದರ ದುಷ್ಪರಿಣಾಮವನ್ನು ಎದುರಿಸಬೇಕಾಗುತ್ತೆ. ಹಾಗಾಗಿ ಈ ಸಂಕ್ರಾಂತಿ ಸಂಭ್ರಮದಲ್ಲಿ ಒಂದು ಜಾಗೃತಿ ಮೂಡಿಸುವ ಸಲುವಾಗಿ ಅಂತಲೇ ನೀವೆಲ್ಲ ಕೂಡ ಪರಿಭಾವಿಸ್ಬೋದು. ಈ ಗೀತೆಯನ್ನು ಕೇಳಿ ಡಾಕ್ಟರ್ ಬಸವರಾಜ್ ಸಬರದ ಅವರು ಬರೆದಿರ್ತಕ್ಕಂಥ ನೀರಮ್ಮ ತಾಯಿ ಬಾರೆ ಜಲವೇ, ಈ ನೀರನ್ನು ಜೀವಜಲ ಅಂತ ಕೂಡ ನಾವು ಕರಿತೀವಿ. ಆ ಜೀವಜಲದ ಸಂರಕ್ಷಣೆ ಬಗ್ಗೆ ಇರ್ತಕ್ಕಂಥ ಅದ್ಭುತವಾದಂಥ ಗೀತೆ ನಿಮಗಾಗಿ. ನೀರಮ್ಮ ತಾಯಿ ಬಾರೆ ಜಲವೇ, ಊರನ್ನು ಉಳಿಸು ಬಾರೇ. ಗಂಗಮ್ಮ ತಾಯಿ ಬಾರೆ ಜಲವೇ, ನೀರನ್ನು ಹರಿಸು ಬಾರೇ. ನೀರಮ್ಮ ತಾಯಿ ಬಾರೆ ಜಲವೇ, ಊರನ್ನು ಉಳಿಸು ಬಾರೇ. ಗಂಗಮ್ಮ ತಾಯಿ ಬಾರೆ ಜಲವೇ, ನೀರನ್ನು ಹರಿಸು ಬಾರೇ. ಹರಿಯುತ್ತಾ ಹಳ್ಳವಾದೆ ನೆರೆಯುತ್ತಾ ಕೊಳ್ಳವಾದೆ, ಹರಿಯುತ್ತಾ ಹಳ್ಳವಾದೆ ನೆರೆಯುತ್ತಾ.
ಕೊಳ್ಳವಾದೆ. ಅಗೆದಗೆದು ತೆಗೆದಾರೆ ಬಾವಿಯಾದ ನನ್ನವ್ವ, ಅಗೆದಗೆದು ತೆಗೆದಾರೆ ಬಾವಿಯಾದ ನನ್ನವ್ವ. ನೀರಮ್ಮ ತಾಯಿ ಬಾರೆ ಜಲವೇ ಊರನ್ನು ಉಳಿಸುಬಾರೆ. ಗಂಗಮ್ಮ ತಾಯಿ ಬಾರೆ ಜಲವೇ ನೀರನ್ನು ಹರಿಸುಬಾರೆ. ಬಯಲಿಂದ ಬಂದವಳೆ ಕೆರೆಯಾಗಿ ನಿಂತವಳೆ, ಬಯಲಿಂದ ಬಂದವಳೆ ಕೆರೆಯಾಗಿ ನಿಂತವಳೆ. ಕೈ ಪಂಪು ಹಾಕಿದರೆ ಚಿಮ್ಮೂತ ಬಂದವಳೆ, ಕೈ ಪಂಪು ಹಾಕಿದರೆ ಚಿಮ್ಮೂತ ಬಂದವಳೆ. ನೀರಮ್ಮ ತಾಯಿ ಬಾರೆ ಜಲವೇ ಊರನ್ನು ಉಳಿಸುಬಾರೆ. ಗಂಗಮ್ಮ ತಾಯಿ ಬಾರೆ ಜಲವೇ ನೀರನ್ನು ಹರಿಸುಬಾರೆ. ನವಿಲ ಚಿತ್ತಾರವಾದೆ ಬಯಲ ಬೆಳದಿಂಗಳಾದೆ, ನವಿಲ ಚಿತ್ತಾರವಾದೆ ಬಯಲ ಬೆಳದಿಂಗಳಾದೆ. ಹಗಲಿರುಳು ದುಡಿವಂತ ರೈತರಿಗೆ ತಾಯಾದೆ, ಹಗಲಿರುಳು ದುಡಿವಂತ ರೈತರಿಗೆ ತಾಯಾದೆ. ನೀರಮ್ಮ ತಾಯಿ ಬಾರೆ ಜಲವೇ ನೀರನ್ನು ಉಳಿಸುಬಾರೆ. ಗಂಗಮ್ಮ ತಾಯಿ ಬಾರೆ ಜಲವೇ ಊರನ್ನು ಹರಿಸುಬಾರೆ. ಮೈಲಿಗೆಯ ಮಾಡೋಲ್ಲ ಹೊಲಸನ್ನು ಹಾಕೊಲ್ಲ, ಮೈಲಿಗೆಯ ಮಾಡೋಲ್ಲ ಹೊಲಸನ್ನು ಹಾಕೊಲ್ಲ. ಪೂಜೆಯ ಹೆಸರಲ್ಲಿ ಪಾವಿತ್ರ್ಯ ಕೆಡಿಸೊಲ್ಲ, ಪೂಜೆಯ ಹೆಸರಲ್ಲಿ ಪಾವಿತ್ರ್ಯ ಕೆಡಿಸೊಲ್ಲ. ಮಾಯ್ಕಾತಿ ನೀರಮ್ಮ ಧರೆಗಿಳಿದು ಬಾರಮ್ಮ, ಮಾಯ್ಕಾತಿ ನೀರಮ್ಮ ಧರೆಗಿಳಿದು ಬಾರಮ್ಮ. ನೀರಮ್ಮ ತಾಯಿ ಬಾರೆ ಜಲವೇ ಊರನ್ನು ಉಳಿಸುಬಾರೆ. ಗಂಗಮ್ಮ ತಾಯಿ ಬಾರೆ ಜಲವೇ ನೀರನ್ನು ಹರಿಸುಬಾರೆ. ಪಾಪವ ತೊಳೆಯವ್ವ ಕರುಣೆಯ ತೋರವ್ವ, ಪಾಪವ ತೊಳೆಯವ್ವ ಕರುಣೆಯ ತೋರವ್ವ. ಭೂಮಿಗೆ ಬೆಳಕಾಗಿ ಬಾರವ್ವ ಗಂಗವ್ವ, ಭೂಮಿಗೆ ಬೆಳಕಾಗಿ ಬಾರವ್ವ ಗಂಗವ್ವ. ನೀರಮ್ಮ ತಾಯಿ ಬಾರೆ ಜಲವೇ ಊರನ್ನು ಉಳಿಸುಬಾರೆ. ಗಂಗಮ್ಮ ತಾಯಿ ಬಾರೆ ಜಲವೇ ನೀರನ್ನು ಹರಿಸುಬಾರೆ. ಊರನ್ನು ಉಳಿಸುಬಾರೆ ನೀರನ್ನು ಹರಿಸುಬಾರೆ, ಊರನ್ನು ಉಳಿಸುಬಾರೆ ನೀರನ್ನು ಹರಿಸುಬಾರೆ.